ಸ್ವಂತ ಊರು ಊರ್ಕುಂಟೆ ಮಿಟ್ಟೂರು, ಆದರೆ ನಮ್ಮಮ್ಮನ ತವ್ರ ಮನೆ ಯಾರಂಘಟ್ಟ.
ಹಂಗೆ ಕೋಲಾರ.
ಹಂಗಾಗಿ ಆ ಮೂರು ವರ್ಷದ ಮಗುಗೆ ಯಾರಂಘಟ್ಟಕ್ಕೆ ಕರ್ಕೊಂಡೋಗಿದ್ದಕ್ಕೆ ಕೋಲಾರ ತಾಲೂಕು ಹೆಣ್ಮಗಳಾದೆ. ಖಂಡಿತ ನಾನು ಯಾರಂಘಟ್ಟ ಗೀತಮ್ಮನಂತಾರೆ ಹೊರತು ಊರ್ಕುಂಟೆ ಗೀತಮ್ಮನ ಅನ್ನೋಂಥದ್ದು ಕಡಿಮೆ ನನಗೆ. ವೇದಿಕೆ ಮೇಲಿರುವಂಥ ಎಲ್ಲ ಆತ್ಮೀಯರೇ, ಬೆಂಗಳೂರಿಂದ ಬಂದಿರುವಂಥ ಯುವಕರ ಸ್ಫೂರ್ತಿಯಾಗಿರುವಂಥ ಚೇತನಮ್ಮನವರೇ, ಶಿವಣ್ಣವರೇ, ಶಿವಣ್ಣ ಕೂಡ ಒಂಥರ ತಾತಾಯಿನವರಿದ್ದಂಗೆ, ವೀರಬೊಮ್ಮೆಗಾರು, ಕೈವಾರ ನಾರಾಯಣ ತಾತ ಅವರ ಹಾದಿಗೆ ಹೋಗುವಂಥವ್ರು. ಬಂಧುಗಳೇ, ನನ್ನ ಊರೊಳಗಡೆ ಬಂದಿದ ತಕ್ಷಣ ನಾನು ಬಾಲು ಅವ್ರ ಮನೆಗೆ ಹೋದೆ. ಚಿನ್ನಕ್ಕನು ಇವರೆಲ್ಲ ಸಿಕ್ಕಿದ್ರು. ಕೂತ್ಕೊಂಡು ಕಾಪಿ ಮನೆ ಸೇರಿಸ್ತಾರೆ ಮಂಡ್ರ ಅಂತಂದೆ. ಚಿನ್ನಕ್ಕನ ಪಕ್ಕದಾಗ ಕೂತ್ಕೊಂಡು ಆಮೇಲೆ ಆ ಬಾಲು ಹೆಂಡ್ತಿನ ಕೇಳಿದೆ, ಯಾವೂರಮ್ಮ ನಿನ್ನ ತವ್ರ ಮನೆ ಅಂತ. ಕೊತ್ತಮಂಗ್ಲಕ್ಕ ಅಂತಂದು. ನಮ್ಮ ಅಂಗನವಾಡಿ ಮೇಡಮ್ ಸರೋಜಮ್ಮ ಏನಾಗಬೇಕಮ್ಮ ಅಂತಂದೆ. ಹಾಂ ಗೊತ್ತಕ್ಕ ಅಂತಂದು. ಅವ್ರೇನು ಆಗ್ಬೇಕಾಗಿಲ್ಲಕ್ಕ, ನಾವು ಎಸ್ ಟಿ ಅವ್ರು ಎಸ್ ಸಿ ಅಂತಂದು. ಅದಾದಮೇಲೆ ಹೌದೇನ್ರೆ ನಿಮಗೆ ಯಾರು ನಾವು ಹುಡುಗಿ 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 ಇದ್ರೆ ಹೇಳ್ರೆ, ನಮ್ಮ ಹುಡುಗನೊಬ್ನವನೇ ಕೋಲಾರಾಗ ಹೆಣ್ಬೇಕು, ನಿಮ್ಮವ್ರು ಯಾರನ್ನ ಇದ್ರೆ ಹೇಳ್ರೆ ಅಂತಂದೆ. ಚಿನ್ನಕ್ಕನ ಮೀರೇನು ಕಾಪಾಡಲಮ್ಮ ಅಂತಂದು. ಅಂದರೆ ಇದೆಲ್ಲವೂ ಯಾಕೆ ಇದು ಮಾಡ್ತೀವಿ ಅಂತಂದರೆ, ಭಾರತ ದೇಶದ ವ್ಯವಸ್ಥೆನಲ್ಲಿ ಅವೆಲ್ಲವನ್ನೂ ಕೂಡ ನಾನು ಇವತ್ತು ಜಾತಿ ವ್ಯವಸ್ಥೆ ಅನ್ನುವಂಥದ್ದು ಬಹಳ ದೊಡ್ಡದಾಗಿ ಹುಟ್ಟಾಕಿದ್ದಾರೆ. ನಾನು ಯಾವಾಗೂ ನನ್ನ ಗಂಡನಿಗೆ ಹೇಳ್ತಾ ಇರ್ತೀನಿ, ಸುಮಾರು ಒಂದು ಐದಾರು ವರ್ಷದಿಂದ ಜಮೀನನ್ನು ಮಾರಲಿಕ್ಕೆ ವ್ಯಾಪಾರಕ್ಕೆ ಇಕ್ಕಿದ್ರಿ. ಅದಕ್ಕೆ ನಾನು ಹೇಳ್ದೆ, ಅಪ್ಪ ಈ ಒಲಿಯರ್ನ ಮದುವೆ ಆಗೋದು ಅಷ್ಟು ಈಸಿ ಅಲ್ಲ, ನಿಮ್ಮನ್ನು ಮದುವೆ ಆಗೋದು ಒಂದು ಪಕ್ಕ ಬಾಧೆ, ನಿಮ್ಮ ತಾಗ ಆಸ್ತಿ ಇದ್ರೂ ಕೂಡ ಏನೂ ಮಾಡೋಕ್ಕಾಗೋದಿಲ್ಲ ಅಂದ್ರಪ್ಪ ಅಂತ. ಹಂಗಾಗಿ ನೀವು ಆಸ್ತಿವಂತರು ಅಂತೇಳಿ ಏನು ಬೆಂಬಿದ್ದು ಮದುವೆ ಆದ್ರೂ ಕೂಡ ನಾನು ಅದನ್ನೂ ಮಾರಂಗಿಲ್ಲ ಅಂತ ಹೇಳಿ. ಏನಿಲ್ಲ, ಒಂದೇ ಕಾರಣ, ಬರೋರು ಎಲ್ಲರದು ಕೂಡ ಒಂದೇ ಕಾರಣ, ನಿನ್ನ ಹೆಸರಿನಾಗಿದ್ರೆ ತೆಗೆದುಬಿಡಿರಮ್ಮ ಅಂತ.
ತಗೊಳ್ಳಲ್ಲ.
ಏನು ಮಾಡೋದಣ್ಣ, ನಾನು ನನ್ನ ಗಂಡ ಅವ್ರ ಅಪ್ಪನ ಹುಟ್ಟಿರೋಂಥದ್ದು ನಾನು ಅಲ್ವಲ್ಲ, ಆಗಕ್ಕಾಗಲ್ಲ ಹಂಗೆ ಅಂತ. ಎಷ್ಟು ಕ್ರೂರ ಇದೆ ಅಂತಂದರೆ ಜಾತಿ ವ್ಯವಸ್ಥೆ ಬಾಯಲ್ಲಿ ಹೇಳಿದಷ್ಟು ಈಸಿ ಅಲ್ಲ. ಖಂಡಿತವಾಗಿ ಕೂಡ ಅದನ್ನು ಅನುಭವಿಸಿದ್ರೆ ಮಾತ್ರ. ನಮ್ಮ ಮದುವೆ ಆಗಿ ನಾಲ್ಕು ವರ್ಷ ತಮಕದಲ್ಲಿದ್ವಿ. ಆಮೇಲೆ ಅವ್ರು ಬೆಂಗಳೂರಿಂದ ಟ್ರಾವೆಲ್ ಮಾಡ್ತಾಯಿದ್ರು, ಅವ್ರು ಪತ್ರಿಕೆನಲ್ಲಿ ಕೆಲಸ ಮಾಡ್ತಾರೆ, ರಾತ್ರಿ ಏಳು ಗಂಟೆಗೆ ಬರೋರು. ನಾವು ಆ ಕಡೆ ಹೋಗೋಣ ಅಂತೇಳಿ ಮಹಾಲಕ್ಷ್ಮಿ ಲೇಔಟ್ಗೆ ಹೋದ್ವಿ, ಬೆಟ್ಟದ ತಪ್ಪಲಲ್ಲಿರುವಂಥ ಮಹಾಲಕ್ಷ್ಮಿ ಲೇಔಟು. ಹೋಗಿ ಮನೆಗಳೆಲ್ಲ ಹುಡುಕಿದ್ವಿ, ಮನೆ ನೋಡಿದ್ವಿ, ಒಂದು ಮನೆ ಖಾಲಿ ಇತ್ತು. ಅಯ್ಯಮ್ಮನ್ ತೋರಿಸಿದ್ಲು, ಅಂಗಡಿ ಅಯ್ಯಮ್ಮನ ಇವತ್ತು ಅಲ್ಲೇ ಅಂಗಡಿ ಐತೆ ಬೆಟ್ಟಕ್ಕೆ ಹೋಗೋ ದಾರಿನಲ್ಲಿ. ನಾನು ಆ ಮನೆ ಹತ್ರಕ್ಕೆ ಹೋದಾಗೆಲ್ಲ ನನಗೆ ಇವತ್ತು ಕೂಡ ನಾನು ಬೆಟ್ಟಕ್ಕೆ ಹತ್ತೋವಾಗೆಲ್ಲ ನಂಗೆ ಅದು ನೆನಪಾಗ್ತದೆ. ಆಮೇಲೆ ಎಲ್ಲ ತೋರಿಸಿದ್ಲು, ಬಾಡಿಗೆ ಹೇಳಿದ್ಲು, ಎಲ್ಲ ಆಯಿತು. ಎಲ್ಲ ನೋಡ್ಕೊಂಡು ಕೆಳಗಡೆ ಬಂದರೆ, ಅಮ್ಮಯ್ಯ ನಾಳೆ ಬಂದ್ಬಿಡ್ರೆ, ಇಲ್ಲ ಇವಾಗ ಅಡ್ವಾನ್ಸ್ ಕೊಡಂಗಿದ್ರೆ ಕೊಡ್ರಿ ಅಂತ. ಅಕ್ಕ ನಾವು ಹೋಗಿ ಎ ಟಿ ಎಮ್ ಡ್ರಾ ಮಾಡ್ಕೊಂಬಂದು ಕೊಡ್ತೀವಕ್ಕ ಅಂತಂದ್ರೆ, ಇನ್ನೇನು ಮುರಳಿ ಹೋಗಿ ಡ್ರಾ ಮಾಡ್ಕೊಂಡ್ ಬರಬೇಕು. ಬರೋವಾಗ ಮೆಲ್ಲಿಗೆ ಬಂದ, ಅಮ್ಮಯ್ಯ ನೀವು ಯಾವ ಜಾತಿ ಅಂದ್ರು. ಅಕ್ಕ ನಾವು ಎಸ್ ಸಿ ಅಂತಂದ್ವಿ. ಆಮೇಲೆ ಕಾಸಿಗೆ ಡ್ರಾ ಮಾಡ್ಕೊಂಬರಕ್ಕೆ ಹೋದ್ವಿ, ಎಮ್ ಮನೆಗೆ ಹೋದ್ರು. ನಮ್ಮ ಯಜಮಾನ್ ರೋಡ್ ಬರ್ತಾರಕ್ಕ ಅನ್ನೋಷ್ಟೊತ್ತಿಗೆ. ಆಮೇಲೆ ಒಂದು ಹತ್ತು ನಿಮಿಷಕ್ಕೆ ಬಂದ್ಬಿಟ್ಟು, ಅಮ್ಮಯ್ಯ ಬೇಜಾರು ಮಾಡ್ಕೋಬೇಡ, ನಮ್ಮ ನಾಳೆ ಬೆಳಗ್ಗೆ ಅಕ್ಕ ಯಾವುದಕ್ಕೂ ಹೇಳ್ತೀನಿ, ನೀವು ಫೋನ್ ನಂಬರ್ ಕೊಟ್ಬಿಟ್ಟು ಹೋಗಮ್ಮ ಅಂತಂದ್ರು. ನೀನು ಸ್ವಲ್ಪ ಮುಂದಕ್ಕೆ ಬಂದ್ಮ್ಯಾಕ ನಮ್ಮ ಮನೆಯವರು, ನೀನು ಹೇಳ್ಬಾರ್ದಾಗಿತ್ತು, ನಿಮ್ದು ಹೇಳ್ಬೇಕಾಗಿತ್ತು ಅಂದರು. ಯಾವಾಗಾರು ಗೊತ್ತಾಗ್ತದೆ ನಡೆಯಪ್ಪ, ಇದು ಈ ದೇಶದ ಪರಿಸ್ಥಿತಿ, ಇದನ್ನ ಯಾಕೆ ಹೇಳ್ತೀಯ, ಈ ಮನೆ ಇಲ್ಲ ಅಂದ್ರೆ ಇನ್ನೊಂದು ಮನೆ ಆಗ್ತದೆ ಅಂತ ಹೇಳಿದೆ. ಆದರೆ ನನಗೆ ಆಮೇಲೆ ಸಾಬ್ರು ಮನೆ ಕೊಟ್ಟರು, ಸೀಪುರ ಅಕ್ರಮ್ ಅಂತ ಹೇಳಿ. ಅವ್ರು ಯಾವ್ದೂ ಕೇಳಲಿಲ್ಲ, ಏನೂ ಮಾಡಲಿಲ್ಲ. ಇವತ್ತು ಈ ದೇಶದಲ್ಲಿ ಹಿಂದೂ ವರ್ಸಸ್ ಮುಸ್ಲಿಂ ಅನ್ನೋಂಥ ಲೆಕ್ಕಕ್ಕೆ ತಗೊಂಬಂದು ಇಕ್ತಾವ್ರೆ. ನನ್ನ ಪ್ರಶ್ನೆ ಯಾವಾಗ್ಲೂ ನನ್ ಕಾಡಂಥದ್ದು ಏನು ಅಂತಂದ್ರೆ, ನಾ ಹಿಂದೂ ಅಂತ ಹೆಂಗ್ ಒಪ್ಕೊಳ್ಳಿ ಅಂತ ಪ್ರಶ್ನೆ. ಸಾಬ್ರು ಬಂದ್ರೆ ಮನೆ ಕರ್ಕಂತಾರೆ, ಸಾಬ್ರು ಮನೆ ಕೊಡ್ತಾರೆ, ಸಾಬ್ರು ಬಂದ್ರೆ ಮನೆ ಕರ್ಕಂತೀರಿ ನೀವು, ಹೌದಲ್ಲ? ಒಲೆಯರ್ನ ಕರ್ಕೊಳ್ಳಲ್ಲ, ಮಾದಿಗರನ್ನ ಕರ್ಕೊಳ್ಳಲ್ಲ, ಹೆಂಗೆ ನಾವು ಒಪ್ಕೊಳ್ಳೋಂಥದ್ದು ಅನ್ನೋಂಥದ್ದು ಪ್ರಶ್ನೆ ಇರೋಂಥದ್ದು. ಹಂಗಾಗಿ ಬಂಧುಗಳೇ, ಅಷ್ಟು ಈಸಿ ಇಲ್ಲ. ಈ ದೇಶದ ಅಸ್ಪೃಶ್ಯತೆ, ಜಾತಿ ವ್ಯವಸ್ಥೆ ಬಹಳ ಕ್ರೂರವಾದಂಥದ್ದು. ಸೊ ಹಂಗಾಗಿ ಬೇರೆ ಬೇರೆ ಕಾರಣಗಳಿಗೋಸ್ಕರ ಇವೆಲ್ಲವನ್ನೂ ಕೂಡ ಇಡ್ತಾರೆ. ಇವತ್ತು ಇಡೀ ಜನಾಂಗನ ಹೊಡಿತಾ ಇದ್ದಾರೆ. ನಾವು ವಾಲ್ಮೀಕಿ ಸಂಘ ಕಟ್ಕೊಂತೀವಿ, ನಾವು ಸಿದ್ದರಾಮೇಶ್ವರನ ಸಂಘ ಕಟ್ಕೊಂತೀವಿ, ಹೌದಾ ಇಲ್ಲ? ನಾನು ಗೋಪಾಲಣ್ಣನ್ಗೂ ಸೇರಿಸಿ ಹೇಳ್ತಾ ಇದ್ದೀನಿ. ಒಕ್ಕಲಿಗರ ಕೆಂಪೇಗೌಡನ ಸಂಘ ಕಟ್ಕೊಂತೀವಿ. ಕೆಂಪೇಗೌಡನ ಸಂಘ ಕಟ್ಸಿರೋದು, ಸಿದ್ದರಾಮೇಶ್ವರನ ಸಂಘ ಕಟ್ಸಿರೋದು, ವಾಲ್ಮೀಕಿ ಸಂಘ ಕಟ್ಸಿರೋಂಥದ್ದು, ಕನಕದಾಸರ ಸಂಘ ಕಟ್ಸಿರೋಂಥದ್ದು, ಹೇಮಣ್ಣವ್ರ ಸಂಘ ಕಟ್ಸಿರೋಂಥದ್ದು, ಕೈವಾರ ನಾರಾಯಣ ತಾತನ ಸಂಘ ಕಟ್ಸಿರೋಂಥದ್ದು, ಎಲ್ಲ ಸಂಘಗಳ ಉದ್ದೇಶ ನಿಮ್ಮನ್ನ ಹಿಂಗೇ ಮಡಗಿ, ಹೌದಲ್ಲ? ಈ ದೇಶಕ್ಕೆ ಬೆವರು ರಕ್ತ ಏನು ಸುರಿಸಿರ್ಕಿರೋಂಥವ್ರು ಈ ದೇಶವನ್ನ ಆಳ್ಬೇಕು ಅನ್ನುವಂಥ ಹುನ್ನಾರ ಅಷ್ಟೇ ಇದ್ರೊಳಗಡೆ ಇರುವಂಥದ್ದು. ಇದನ್ನ ಅರ್ಥ ಮಾಡ್ಕೊಂಡ್ರಿ. ನಾವೇನಂತ ನಾವ್ ಹಿಂದೆ ಎಲ್ಲ ಕೂಡ ಒಂದೇ ಇದ್ದಿತ್ತು, ಕನ್ನಡ ರಾಜ್ಯೋತ್ಸವ, ಅಂಬೇಡ್ಕರ್ ಜಯಂತಿ, ಹೌದಲ್ಲ? ಹೌದಾ ಇಲ್ಲ? ಇವತ್ತೇನ್ ಮಾಡ್ತೀರಿ? ವಾಲ್ಮೀಕಿ ಸಂಘ ಬರೀ ಬ ನಾಯಕರು ಮಾತ್ರ ಸೇರ್ತಾರೆ, ಕೆಂಪೇಗೌಡ ಸಂಘ ಒಕ್ಕಲಿಗರು ಮಾತ್ರ ಸೇರ್ತಾರೆ. ಬಟ್ ಕುವೆಂಪು ತಗೊಳ್ಳಲ್ಲ ಬಿಡು, ಅದು ಬೇರೆ ಪ್ರಶ್ನೆ. ಅದು ತಗೊಳ್ದಿದ್ರು ಒಂದ್ ರೀತಿ ಸಂತೋಷ. ಆ ಅಂಬೇಡ್ಕರ್ ಜಯಂತಿ ಅಂದ್ರೆ ಬರೀ ವಾಲಂಟಿಯರ್ಸ್ ಅದು ಅಂಬೇಡ್ಕರ್ ಬೇರೆ ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತೆ. ಅದ್ರಾಗ ದೊಡ್ಡ ಭಟ್ಟುಗಳು, ಸಣ್ಣ ಭಟ್ಟುಗಳು, ಮಾದಿಗರು, ಇನ್ನೊಂದು ಏನೇನೋ ರಾಮಾಯಣಗಳು. ಆದ್ರೂ ಕೂಡ ನಾವು ಯಾರನ್ನೂ ಇನ್ನೊಬ್ರನ್ನ ಹಿಡ್ದಂಗೆ ಕಾಗ್ದಿದ್ದು ಕಲ್ದಿರವ್ರೆ ಅವ್ರು ಸೈಲೆಂಟ್ ಇರ್ಲಿ, ಅಂಬೇಡ್ಕರ್ ಅಂತೇಳಿ ಸೇರ್ತಾರೆ. ಇವೆಲ್ಲವೂ ಕೂಡ ನಾನು ಇವತ್ತು ನಮ್ಮ ಊರುಗಳಲ್ಲಿ ಕನಕ ಜಯಂತಿ ಅಂತ ಸೇರ್ತಾರೆ. ಬಟ್ ಅವ್ರು ಯಾರೂ ಕೂಡ ನಮ್ಗೆ, ಅವರೆಲ್ಲರೂ ಕೂಡ ಸಮಾಜ ಸುಧಾರಕರು. ಅವ್ರು ಯಾರೂ ಕೂಡ ಒಂದು ಜಾತಿಗೆ ಒಂದು ಧರ್ಮಕ್ಕೆ ಸೀಮಿತವಾದಂಥವ್ರಲ್ಲ. ಬಟ್ ಇವರೆಲ್ಲರೂ ಕೂಡ ನಮ್ಮನ್ನ ಹೊಡಿತಾ ಇದ್ದಾರೆ. ಇವತ್ತು ನೀವು ಊರಲ್ಲೇ ನಾನು ಬಂದಾಗ ಕೇಳಿದೆ, ನಾಯಕರಿದ್ದೀರಿ, ಗೊಲ್ಲರಿದ್ದೀರಿ, ಆಮೇಲೆ ಎಸ್ ಸಿಗಳಿದ್ದಾರೆ ಅಂತೆಲ್ಲ ಕೂಡ ಹೇಳಿದ್ರು. ಇನ್ನೊಂದು ಎರಡು ಮೂರು ಜಾತಿ ಏನೋ ಇದೀವಿ ಅಂತ ಹೇಳಿ ಹೇಳಿದ್ರು. ಹಾಗಾಗಿ ನಾನು ಹೇಳ್ತೇನೆ, ನಾವೆಲ್ಲರೂ ಕೂಡ ನಮ್ಗೆ ಇವತ್ತು ಆರು ನಿಟ್ಟಿನಲ್ಲಿ ಆಲೋಚನೆ ಮಾಡುವಂತ ನಮ್ಮ ಕ್ರಮಗಳನ್ನ ಬದಲಾಯಿಸ್ಕೋಬೇಕು. ನಾವು ಮನುಷ್ಯರುಗಳನ್ನ ಮನುಷ್ಯರ ರೀತಿ ನೋಡ್ಬೇಕು. ಬದಲಾವಣೆನೇ ಆಗಿಲ್ಲ ಅನ್ನೋದನ್ನ ಮಾತ್ರ ನಾನು ಹೇಳಲ್ಲ. ಬದಲಾವಣೆ ಆಗಿದೆ, ಬದಲಾವಣೆ ಆಗ್ತಾ ಇದೆ, ಆಗ್ತದೆ ಕೂಡ ಮುಂದೆ.